ನಮಸ್ಕಾರ ಎಲ್ಲರಿಗೂ ಶ್ರೀಮಾತಾ ಜ್ಯೋತಿ ಚಾನಲ್ಗೆ ಸುಸ್ವಾಗತ, ಸ್ವಾಗತ, ಸುಸ್ವಾಗತ. ನಾನು ನಿಮಗೆ ಈ ದಿನ ಯಾವ ರಾಶಿಯವರು ಯಾವ ಕಲ್ಲನ್ನು, ಯಾವ ಸ್ಟೋನನ್ನು ಎಷ್ಟು ರತ್ತಿ ಹಾಕಬೇಕು, ಎಷ್ಟು ಗ್ರಾಮ್ ಹಾಕಬೇಕು, ಎಷ್ಟು ಮಿಲಿ ಹಾಕಬೇಕು ಅಂತ ಹೇಳೋದನ್ನು ನಾನು ತಿಳಿಸೋಕ್ಕೋಸ್ಕರ ಬರ್ತಾ ಇದ್ದೀನಿ. ಈ ರೀತಿಯಾಗಿ ಯಾವುದು ಯಾವ ಒಂದು ರಾಶಿಯನ್ನು ತೆಗೆದುಕೊಂಡು ಹೋದರೆ ಯಾವ ರಾಶಿಗೆ ಯಾವ ಒಂದು ರತ್ನವನ್ನು ಹಾಕಬೇಕು, ಯಾವ ರತ್ನ ಹಾಕಿದರೆ ಶುಭ ಆಗುತ್ತೆ, ಎಷ್ಟು ಕ್ಯಾರೆಟ್ ಇರಬೇಕು ಅಂತ ಹೇಳೋದನ್ನು ನಾವು ನೋಡೋಣ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕನ್ನು ಕೊಡಿ. ಎಲ್ಲ ರೀತಿಯಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸಮಾಚಾರವನ್ನು, ವಿಶೇಷವಾಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಒಂದು ರಾಶಿ ನಕ್ಷತ್ರಕ್ಕೆ ಸಂಬಂಧವಾಗಿರ್ತಕ್ಕಂಥ ಅಥವಾ ಜಾತಕ ಸಂಬಂಧವಾಗಿದ್ದ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಎಲ್ಲರೂ ಅದನ್ನು ಸದುಪಯೋಗಗೊಳಿಸ್ಕೊಳ್ಳಿ. ನಾನು ಈ ದಿನ ತೆಗೆದುಕೊಂಡಿರ್ತಕ್ಕಂತಹದ್ದು ಅಂದರೆ, ಯಾವ ರಾಶಿಯವರು ಯಾವ ರತ್ನವನ್ನು ಧರಿಸಿದರೆ ಶುಭ, ಯಾವ ರತ್ನವನ್ನು ಧರಿಸಬಾರದು ಅಂತ ಹೇಳ್ತಕ್ಕಂಥ ವಿಷಯವನ್ನು ತಿಳಿಸೋದಕ್ಕೋಸ್ಕರ ಬಂದಿದ್ದೀನಿ. ಸಾಮಾನ್ಯವಾಗಿ ನಾವು ಗುರುವನ್ನು ಪ್ರತಿನಿಧಿಸ್ತಕ್ಕಂತಹ ರಾಶಿ ಇವರ ಒಂದು ರತ್ನ ಅಂದರೆ ಪುಷ್ಯರಾಗ. ಪುಷ್ಯರಾಗ ರತ್ನವನ್ನು ಧನುಸ್ಸು ರಾಶಿಯವರು ಯಾರು ಜನನಾಗಿದ್ದಾರೋ ಅಥವಾ ಯಾರು ಧನುರ್ ಮೀನ ಲಗ್ನದಲ್ಲಿ ಜನನಾಗಿದ್ದಾರೋ ಅವರು ಈ ಒಂದು ರತ್ನವನ್ನು ಹಾಕೋದ್ರಿಂದ ಶುಭವನ್ನು ಕೊಡ್ತಕ್ಕಂಥದ್ದು. ಎಷ್ಟು ಹಾಕ್ಬೇಕಪ್ಪ ಅಂತ ಹೇಳ್ತಕ್ಕಂಥದ್ದು ನೋಡಿದರೆ, ನಿಮಗೆ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷ ಆಗಿದ್ದ ಪಕ್ಷದಲ್ಲಿ ಎರಡೂವರೆ ಕ್ಯಾರೆಟ್ ಅಷ್ಟು ಪುಷ್ಯರಾಗವನ್ನು ಬಂಗಾರದಲ್ಲಿ ಹಾಕ್ಕೊಂಡು ಅದನ್ನು ನಿಮ್ಮ ಕೈ ಬೆರಳಿಗೆ ಹಾಕ್ತಕ್ಕಂಥದ್ದು. ಆ ಕೈ ಬೆರಳಿಗೆ ಹಾಕೊಳ್ಳೋದ್ರಿಂದ ನಿಮ್ಮ ಕೈಯಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ, ಅದು ಗುರುವಿನ ಒಂದು ಒಳ್ಳೆ ರೀತಿಯಾದಂಥ ಪಾಸಿಟಿವ್ ಎನರ್ಜಿ ಬಂದ್ಬಿಟ್ಟು ನಿಮಗೆ ಕೆಲಸದಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು. ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಸಕ್ಸಸ್ ಆಗ್ತಾ ಇಲ್ಲ ಅಂದರೆ ಈ ಒಂದು ಪುಷ್ಯರಾಗ ಹಾಕೋದ್ರಿಂದ ಸಕ್ಸಸ್ ಕಾಣ್ತಕ್ಕಂಥದ್ದು ಆಗತ್ತೆ. ವಿವಾಹ ಆಗಿಲ್ಲ ಅಂದ ಪಕ್ಷದಲ್ಲಿ, ಗುರು ಬಲ ಇಲ್ಲ ಇಲ್ಲ ಅಂದ ಪಕ್ಷದಲ್ಲಿ ಈ ರತ್ನವನ್ನು ಹಾಕೋದ್ರಿಂದ ಅದು ಧನುರ್ಮೀನ ರಾಶಿಯವರು ಮಾತ್ರ ಹಾಕಬೇಕು. ಅದು ಅವ್ರಿಗೆ ಹಾಕಿದರೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಮತ್ತು ಈ ಒಂದು ರತ್ನವನ್ನು ನೀವು ನಿಮ್ಮ ಕುಟುಂಬದ ಒಳಿತಿಗೋಸ್ಕರವಾಗಿ, ನಿಮ್ಮ ಮನಃಶಾಂತಿಗೋಸ್ಕರ ಕೂಡ ಇದನ್ನು ಹಾಕಿ ಹಾಕೊಳ್ತಕ್ಕಂಥದ್ದು ಆಗಿರುತ್ತೆ. ಈ ರತ್ನ ಹಾಕೋದ್ರಿಂದ, ಪುಷ್ಯರಾಗವನ್ನು ಹಾಕೋದ್ರಿಂದ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು. ಇಪ್ಪತ್ತೆರಡು ವರ್ಷ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಮೇಲಾಗಿದ್ದರೆ ನೀವು ಐದರಿಂದ ಆರು ಕ್ಯಾರೆಟ್, ಅಂದ್ರೆ ಇಲ್ಲ ಅಂದರೆ ನಾಲ್ಕರಿಂದ ಆರು ಕ್ಯಾರೆಟ್ವರೆಗೆ ಈ ಒಂದು ರತ್ನವನ್ನು, ಪುಷ್ಯರಾಗವನ್ನು ಬಂಗಾರದಲ್ಲಿ ಹಾಕ್ಕೊಳ್ಬೇಕು. ಹಾಕೊಳ್ತಕ್ಕಂಥ ವಿಧಾನ ಹೇಗಪ್ಪ ಅಂತಂದರೆ, ಈ ರತ್ನವನ್ನು ಹಾಕಬೇಕಾದ್ರೆ ನೀವು ನಿಮ್ಮ ಒಂದು ಯಾವುದೋ ಒಂದು ಜ್ಯೋತಿಷ್ಯರ ಸಂಪರ್ಕವಿಷ್ಟು ಎಷ್ಟು ನಿಮ್ಮ ಆ ಒಂದು ಸಂದರ್ಭಕ್ಕೆ ಬೇಕಾಗುತ್ತೋ ಅಷ್ಟು ರತ್ತಿ ಅಥವಾ ಕ್ಯಾರೆಟ್ ಅಷ್ಟು ರತ್ನವನ್ನು ಹಾಕೋದ್ರಿಂದ ನಿಮ್ಗೆ ಒಳ್ಳೇದಾಗ್ತಕ್ಕಂಥದ್ದು. ಹಾಕ್ತಕ್ಕಂಥ ವಿಧಾನ ಹೇಗಪ್ಪ ಅಂತಂದರೆ, ಈ ಒಂದು ರ ಪುಷ್ಯರಾಗ ರತ್ನವನ್ನು ಹಾಕಬೇಕಾದ್ರೆ ಮೊದಲಿಗೆ ಅದನ್ನು ಉಂಗುರವನ್ನಾಗಿ ಮಾಡಿಸ್ಬೇಕು. ಮಾಡಿಸ್ಬಿಟ್ಟು ಅದಾದ ನಂತರದಲ್ಲಿ ಅದನ್ನು ಒಂದು ದಿನ ಗೋಮೂತ್ರ ಅಥವಾ ಗಂಜಲದಲ್ಲಿ ಇಡಬೇಕು. ಅದಾದ ನಂತರ ಒಂದು ದಿನ ಹಾಲಿನಲ್ಲಿಡಬೇಕು. ಅದಾದ ನಂತರದಲ್ಲಿ ಏಳು ದಿನಗಳ ಕಾಲ ಅಥವಾ ಆರು ದಿನಗಳ ಕಾಲ ಕಡಲೆಕಾಳು ಅಥವಾ ಕಡಲೆ ಬೇಳೆಯಲ್ಲಿ ಇಟ್ಬಿಟ್ಟು ಏಳನೇ ದಿವಸದಲ್ಲಿ ಬೆಳಗಿನ ಜಾವ ಗುರುವಾರ ಬರಬೇಕು. ಆ ಥರ ಇರತಕ್ಕಂಥ ಸಂದರ್ಭದಲ್ಲಿ ಗುರುವಾರಕ್ಕೆ ಆ ದಿನದ ನಕ್ಷತ್ರ ಮತ್ತು ಯಾವ ಒಂದು ತಾರಾಫಲ ಫಲ ಇದೆ ನೋಡಿಕೊಂಡು ಆ ದಿನದಲ್ಲಿ ಹಾಕ್ಕೊಳ್ಳೋದ್ರಿಂದ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಯಾರು ಕೂಡ ಈ ಒಂದು ರತ್ನ ಈ ಒಂದು ರತ್ನವನ್ನು ಪುಷ್ಯರಾಗವನ್ನು ಹಾಕ್ಕೊಳ್ಳಿ, ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಇನ್ನು ಹೆಚ್ಚಿನ ವಿಷಯ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಮಾಡಿ ಮತ್ತು ಬೆಲ್ ಐಟಮ್ ಬೆಲ್ ಬೆಲ್ ಐಕಾನನ್ನು ಬೆಲ್ಲ ಬೆಲ್ಲನ್ನು ಒತ್ತಿ ನಿಮಗೆ ಎಲ್ಲ ರೀತಿಯಾದಂಥ ಒಂದು ವಿಶೇಷವಾಗಿ ಸಂಚಿಕೆಯನ್ನು ವಿಶೇಷವಾಗಿರ್ತಕ್ಕಂತಹ ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತಾ ಇರ್ತೀನಿ. ಹಾಗೆ ಧನುರ್ಮೀನಾಧಿಪತಿಯಾಗಿರ್ತಕ್ಕಂಥವ್ನು ಗುರು ಆಗ್ತಾನೆ. ಗುರುವಾದಾಗ ಗುರುವಿನ ರತ್ನ ಯಾವುದು? ಪುಷ್ಯರಾಗ. ಅದಕ್ಕೋಸ್ಕರವಾಗಿ ಯಾರ್ಯಾರು ಧನುರ್ಮೀನಾಜ ಧನುರ್ಮೀನ ರಾಶಿಯಲ್ಲಿ ಜನ ಆಗಿದ್ದೀರೋ ಅಥವಾ ಧನುರ್ಮೀನ ಲಗ್ನದಲ್ಲಿ ಜನ ಆಗಿದ್ದೀರೋ, ಖಂಡಿತವಾಗಿ ಒಂದು ಮಾತು ಹೇಳ್ತೀನಿ, ಎಲ್ಲಾದರೂ ನೀವು ಗೋಮೇಧಿಕ ಅದು ರಾಹು ಸಂಬಂಧವಾಗಿರ್ತಕ್ಕಂಥ ರತ್ನವನ್ನು ಹಾಕೊಂಡ್ರಿ ಅಂದ್ರೆ ನಿಮಗೆ ಬಡದಾಟ ಬಡದಾಟ ಆಗ್ಬಿಡುತ್ತೆ. ಎಚ್ಚರವಾಗಿರಿ, ಎಚ್ಚರ ಎಚ್ಚರ ಎಚ್ಚರ. ಮತ್ತೆ ಮತ್ತೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ರಾಹು ಸಂಬಂಧವಾಗಿರ್ತಕ್ಕಂತಹ ಗೋಮೇಧಿಕ ಅಂತ ಹೇಳ್ತಕ್ಕಂಥ ಒಂದು ರತ್ನವನ್ನ ಖಂಡಿತವಾಗಿ ಯಾರು ಕೂಡ ಹಾಕಬೇಡಿ. ಹಾಕೋದ್ರಿಂದ ನಿಮಗೆ ಮನಸ್ಸಿಗೆ ಅಸಂತೋಷ ಆಗ್ತಕ್ಕಂಥದ್ದು, ಯಾವುದೇ ರೀತಿ ಟೆನ್ಷನ್ ಆಗ್ತಕ್ಕಂಥದ್ದು, ಚಿಂತೆಗಳಾಗ್ತಕ್ಕಂಥದ್ದು, ಸಮಾಧಾನ ಇಲ್ಲದೆ ಇರ್ತಕ್ಕಂಥದ್ದು ಖಂಡಿತವಾಗುತ್ತೆ. ಅದಕ್ಕೋಸ್ಕರ ಯಾರು ಕೂಡ ರಾಹು ಸಂಬಂಧವಾಗಿರ್ತಕ್ಕಂತಹ ರತ್ನವನ್ನ ಖಂಡಿತವಾಗಿಯೂ ಹಾಕಬೇಡಿ, ಖಂಡಿತವಾಗಿ ಒಳ್ಳೇದಾಗ್ತದೆ. ಶುಭವಾಗಲಿ. ಭಗವಂತ ನಿಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಇದು ಪುಷ್ಯರಾಗ ಅಂತ ಹೇಳ್ತಕ್ಕಂಥದ್ದನ್ನ ಹಾಕ್ತಕ್ಕಂಥ ಧರಿಸ್ತಕ್ಕಂಥ ವಿಧಾನ ಯಾವ ರೀತಿಯಾಗಿ ಒಂದು ದರ್ಶನ ಇದು ಒಂದು ದರ್ಶ ಧರಿಸಬೇಕು, ಅದು ಈ ಒಂದು ಹಾಕೋದ್ರಿಂದ ಏನು ಫಲ ಅಂತ ಹೇಳ್ತಕ್ಕಂಥ ವಿಷಯವನ್ನು ನೀವು ತಿಳ್ಕೊಂಡಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದನ್ನು ಫಾಲೋ ಅಪ್ ಮಾಡಿ, ಖಂಡಿತವಾಗಿಯೂ ಒಳ್ಳೇದಾಗತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.